Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಮಲೆನಾಡ ಹಳ್ಳಿಯ ತವರು ಮನೆ ಲಾಗನ್ನು ನೋಡ್ತಾ ಇದ್ರಿ. ದೀಪಕ್ ಅವರು ಬಂದಿದ್ದರು, ಅವರು ಇವಾಗ ಲಾಗ್ ಮಾಡ್ತಿದ್ದಾರೆ.
ಸೊ ಇವತ್ತು ಇಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ನಾಳೆ ಇಲ್ಲಿ ಕಾರ್ಯಕ್ರಮ ಇದೆ ಅಂತೆ. ಸೊ ಹಾಗಾಗಿ ಇಲ್ಲಿ ಫುಲ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಅದು ನಮ್ಮದು ಚೌಡಿ ಮನೆ ಆಯಿತಾ. ಇಲ್ಲಿ ವರ್ಷಕ್ಕೊಂದ್ಸಲ ಪೂಜೆ ಇರುತ್ತೆ, ಹಾಗಾಗಿ ಇಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ಸೊ ನಾಳೆ ನಮ್ಮ ಊರವ್ರು ಸೇರಿ, ಅಂದರೆ ನಾವು ಇರೋದೇ ನಾಲ್ಕು ಜನ ಊರವ್ರು ಅಂತ ಹೇಳಿದರೆ ಎಲ್ಲ ಸೇರಿ ನಾಳೆ ಪೂಜೆ ಮಾಡ್ತೀವಿ ಇಲ್ಲಿ. ಸೊ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಸೊ ನೋಡಿ,
ನಮ್ಮ ಮಾರ
ನೋಡಿದ್ರ ಕ್ಲೀನಿಂಗ್ ನಡೀತಾ ಇದೆ.
ನಡೀತಾ ಇದ್ದ. ಹಾ
ಕೆಟ್ಟಿಯವರು ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ನೋಡ್ಬೋದು.
ಹಾ
ಕೆಟ್ಟಿ ಸರಿ ಮಾಡಿ ಮಾಡ ಕಡಿ ಹನ್ನೊಂದು ಗಂಟೆಯಿಂದ ಮತ್ತೊಂದು ಡ್ಯೂಟಿ, ಡಬಲ್ ಡ್ಯೂಟಿ ಇವತ್ತು ಕಿಟ್ಟಿ ಅವರಿಗೆ.
ಆಗಲೇ ನಾನು ತುಂಬ ಲಾಗಲ್ಲಿ ತೋರಿಸಿರೋ ಹಾಗೆ ಇದು ನಮ್ಮ ಊರಿನ, ನನ್ನ ತವ್ರ ಮನೆ ಊರಿನ ಚೌಡಮ್ಮನ ಗುಡಿ. ಇಲ್ಲಿ ನಮ್ಮ ಕುಟುಂಬದವರೇ ನಾಲ್ಕು ಮನೆ ಇದೆ, ನಾಲ್ಕು ಮನೆಯವರು ಸೇರಿ ಪೂಜೆ ಮಾಡ್ತಾರೆ. ವರ್ಷಕ್ಕೊಂದ್ಸಲ ಪಾರಾಯಣ ಪೂಜೆ ಇರುತ್ತೆ, ದೇವಿ ಪಾಠವನ್ನು ಓದ್ಬಿಟ್ಟು ಪೂಜೆ ಮಾಡ್ತಾರೆ. ಈ ಸಲ ನಾವು ಕೂಡ ಇದ್ವಿ. ಜೊತೆಗೆ ಯುಕ್ತ ಹುಟ್ಟುವಾಗ ಅಮ್ಮ ಹರಕೆ ಕೂಡ ಹೊತ್ಕೊಂಡಿದ್ಲು, ಯುಕ್ತಾಳ ಹೆಸರಲ್ಲಿ ಒಂದು ಪೂಜೆ ಮಾಡಿಸ್ತೀನಿ ಅಂತ. ಸೊ ನಾವು ಒಂದು ಸಪ್ರೇಟಾಗಿ ದೇವಿ ಪಾಠವನ್ನು ಓದಿಸಿದ್ವಿ. ಅದ್ರ ಸಲುವಾಗಿ ಹಿಂದಿನ ದಿನ ಎಲ್ಲರೂ ದೊಡ್ಡಪ್ಪ, ತಮ್ಮ, ಹಾಗೆ ಮೇಲ್ಗಡೆ ಮನೆ ಕಾಕ ಹೀಗೆಲ್ಲ ಸೇರಿಕೊಂಡು ಕ್ಲೀನ್ ಮಾಡ್ತಿದ್ರು. ನಾವು ಕೂಡ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ವಿ.
ಇದು ಕಾಣ್ತಿಲ್ಲ ಬಡ ಬಡ ಕೊಟ್ಟೆ ಕಾಣ್ತಿಲ್ಲ.
ಎಂತ ಅಲ್ರಿ
ಏಕೆಲ್ಲ ಕೊಟ್ಟಿಲ್ಲ.
ನಾ ತಗತ್ತ ಆ ಇದು ಅಂತ ವಜ್ಜಿಯ
ಹಾಂ
ಇವಾಗ ಒಣಗಿರೋ ಎಲೆನೆಲ್ಲ ಕ್ಲೀನಾಗಿ ಗುಡಿಸಿದ್ದಾಯಿತು. ಅದು ಹಾಗೆ ಗೊಬ್ಬರಕ್ಕೂ ಕೂಡ ಯೂಸ್ ಆಗುತ್ತೆ, ಇಲ್ಲೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ನಂತರ ಸಗಣಿ ನೀರನ್ನು ಹಾಕಿ ತೊಳೆಯೋಕೆ ಸ್ಟಾರ್ಟ್ ಮಾಡಿದ್ರು ಇವರು ದೊಡ್ಡಪ್ಪ. ನಾನು ಸ್ವಲ್ಪ ಇಲ್ಲಿ ನೀರೆಲ್ಲ ಹಾಕ್ಕೊಡ್ತಾ ಇದ್ದೀನಿ.
ಹೌದು, ದೀಪರಾಜ.
ಬರ್ಸ್ ಬರ್ಸ್
ಸ್ವಲ್ಪ ನೀರು ಬೇಕು.
ಟೇಪ
ನೀರು ನೀರು. ಈ ವಿದ್ಯುತ್ ಕರೆಕ್ಟ್ ಮಾಡಲ್ಲ, ತಿಂತೋರ ಕಾಣ್ತಿಲ್ಲ.
ಎಷ್ಟು ಮರ ಇದ್ದಿಕ್ಕೊಳ್ಳು ಇಲ್ಲಿ? ನಾಲ್ಕು ಮರ.
ಎಷ್ಟಿದ್ದಲ್ಲ
ಒಂದು ಎರಡು ಮೂರು ಒಂದು ಬೈನ ತಂಗಿ ಹೇಳ.
ಒಂದು, ಎರಡು, ಐದು ಮರ. ತಪ್ಪಲು ಹೋದ ತಡಪ್ಪ.
ಗುಟ್ಟು ಹೋಯಿಲ್ಲ, ಇದು ಸರಿ ಮಾಡಿ ಇಟ್ಕೊಂಡು
ಮಾಡಿದ್ದೆ ಮನೆ.
ಹಾಗೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಕ್ಲೀನ್ ಮಾಡೋಕೆ ಬೇಕಾಯಿತು. ಎಲ್ಲರೂ ಸೇರಿಕೊಂಡು ಹರಟೆ ಹೊಡ್ಕೊಂಡು ತಮಾಷೆ ಮಾಡಿಕೊಂಡು ಹೀಗೆ ಕ್ಲೀನ್ ಮಾಡ್ತಾಯಿದ್ವಿ.
ಚೌಡಮ್ಮನ ಗುಡಿಯಲ್ಲಿ ಏನೇನೋ ಕಾರ್ಯಕ್ರಮ ಮಾಡಿಸೋದಿದೆ, ಹಾಗೆ ಕಲ್ಲನ್ನೆಲ್ಲ ಹಾಕಿ ಡೆವಲಪ್ಮೆಂಟ್ ಮಾಡಬೇಕು ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ವಿ. ಅದೆಲ್ಲ ನೆಕ್ಸ್ಟ್ ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಇಲ್ಲಂತೂ ಸ್ಕ್ರೂ ಇರ್ತಿಲ್ಲ ನಾನು.
ತಿರ್ಸು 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 ಅದ್ರ ಕೆಳಗಡೆ ಆ ಬೋರ್ಡಿಂದು.
ಇಲ್ಲಿ ದೀಪಕ್ ಅವರು ಫ್ಯಾನನ್ನು ಕ್ಲೀನ್ ಮಾಡ್ತಾ ಕೂತ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಗಲೀಜಾಗಿತ್ತು, ಸೊ ಎಲ್ಲ ಓಪನ್ ಮಾಡಿಕೊಡ್ತಿದ್ದಾರೆ ಕ್ಲೀನ್ ಮಾಡಿಕೊಡೋಕ್ಕೆ.
ಏ ಒಂದು ಸ್ವಲ್ಪ ಇದು ತುಂಬ್ಕೊಂಡ್ರೆ
ಹೇಳು. ನಂತರ ಇಲ್ಲಿ ಪಕ್ಕದ ಮನೆಗೆ ಬಂದ್ವಿ. ಇಲ್ಲಿ ವಾಟೆಕಾಯಿನ ಒಣಗಿಸಿ ಇಟ್ಟಿದ್ರು ಚಿಕ್ಕಮ್ಮ. ವಾಟೆಕಾಯಿ ಅಂತ ಕಾಡಿನಲ್ಲಿ ಸಿಗುತ್ತೆ, ಬೆಟ್ಟದಲ್ಲೆಲ್ಲ ಆಗುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ಅದರಿಂದ ಹುಳಿ ಪುಡಿನ, ವಾಟೆ ಪುಡಿನ ಮಾಡ್ತೀವಿ. ಸಾಂಬಾರಿಗೆಲ್ಲ ಹುಳಿ ಬೇಕಾದರೆ ಇದನ್ನು ಯೂಸ್ ಮಾಡೋದು ಚೆನ್ನಾಗಿರುತ್ತೆ. ಇಲ್ಲಿ ಕುಡಿಯೋಕ್ಕೆ ಮಜ್ಜಿಗೆ ತಂಬುಳಿ ಮಾಡಿದರು, ಸೊ ಕುಡಿತಾ ಇದ್ದೀವಿ. ಖಾರವಾಗಿತ್ತು, ಚೆನ್ನಾಗಿತ್ತು. ಕಾರ್ ನೋಡಿ ಸಖತ್ತಾಗಿ ಧೂಳಾಗಿದೆ. ಇವಾಗ ಒಂದು ಕಡೆ ಹೋಗೋದಿದೆ, ಸೊ ಅಲ್ಲಿ ತೊಳೆಯೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಒಂದು ಹೊಳೆಗೆ ಹೋಗೋದಿದೆ.
ಹೇಳು. Daddy finger, daddy finger.
ಹೇಳು. ಈಶೇಳ ಈಶೇಳ ಈಶೇಳ. ಹಾ ಹಾ Hi, welcome back to channel. ಇವತ್ತು ನಾವು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ
ಹೆಸರು ಗೊತ್ತಿಲ್ಲ ನಂಗೂ, ಅದೇ ಅನ್ಕೊಂಡು.
ಆ ಹೆಸರು ಹೇಳೋದಿಲ್ಲ. ನಮ್ಮ ಊರ ಹತ್ರ ಒಂದು ಹೊಳೆ ಅದು. ಅಲ್ಲಿ ಹೋಗ್ಬಿಟ್ಟು ಹೊಳೆ ಸ್ನಾನ ಮಾಡಿಸ್ಕೊಂಡು ಬರ್ತೀವಿ.
ಅಪ್ರಾಕ್ಸಿಮೇಟ್
ದೀಪಕ್ ಅವ್ರಿಗೆ ಸ್ವಿಮ್ಮಿಂಗ್ ಮಾಡ್ಬೇಕಂತ.
ನಾನು ಆ್ಯಕ್ಚುಲಿ ಸ್ವಿಮ್ ಮಾಡಿದೆ ಟೂ ಡೇಸ್ ಆಯಿತು. ಮೊನ್ನೆ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದೆ, ಬಟ್ ಸ್ವಿಮ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ನೀರೆಲ್ಲ ಏನೋ ಒಂಥರ ಆಗಿತ್ತು, ಸೊ ಸ್ವಿಮ್ ಮಾಡಿಲ್ಲ ಆಯಿತಾ. ನಂಗೆ ಏನಾಗುತ್ತೆ, ಕಂಟಿನ್ಯೂಸ್ ಸ್ವಿಮ್ ಮಾಡ್ತಾ ಇದ್ದೀನಲ್ವಾ, ಸ್ವಿಮ್ ಮಾಡಿಲ್ಲ ಅಂತ ಹೇಳಿದ್ರೆ ಸೊಂಟ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ಮೋಸ್ಟ್ ರಿಕವರಿ ಆಗ್ತಾ ಇದೆ ನನಗೆ, ಹಾಗಾಗಿ ಸ್ವಿಮ್ ಮಾಡಿದ್ರೆ ಬೆಟರು. ಆಲ್ಮೋಸ್ಟ್ ಡೈಲಿ ಒಂದು ಕಿಲೋಮೀಟರ್ ಸ್ವಿಮ್ ಮಾಡ್ತೀನಿ ಆಯಿತಾ. ಸೊ ಇವತ್ತು ಅಟ್ಲೀಸ್ಟ್ ಹಾಫ್ ಕಿಲೋಮೀಟರ್ swim ಮಾಡಬೇಕು ಅಂತ ಇದ್ದೀನಿ. ಸೊ ಹೋಗಲೇಬೇಕು ಅಂತ ಹಠ ಮಾಡಿ ಹೊರಟಿದ್ದೀವಿ. ಅಲ್ಲಿ ಒಂದು ಫೈವ್ ಇಯರ್ಸ್ ಬ್ಯಾಕ್ ಹೋಗಿದ್ವಿ ನಾವು, ಅಲ್ಲದೆ five years to four years back ಹೋಗಿದ್ವಿ ಅಲ್ಲಿ, six years ಆಗಿರ್ಬೋದು ಆಯ್ತಾ.
ಹಾಂ, six six years back first anniversary ಹೋಗಿದ್ವಿ.
ಸಾಲಿಡ್ ಆಗಿದೆ ಜಾಗ, ಸ್ವಲ್ಪ ಡೀಪ್ ಇದೆ ಅನ್ಕೊಂಡಿದ್ದೀನಿ, ಹೆದರ್ಕೊಳ್ಳೋಕಂದ್ರೆ ಭಯ ಆಗತ್ತೆ ಸ್ವಲ್ಪ, ಗೊತ್ತಿಲ್ಲ, ನೋಡೋಣ ಹೇಗಿದೆ ಅಂತ.
ಇವಾಗ ಇವಾಗ ನೀರು ಕಡಿಮೆ ಇರ್ಬೋದು. ನಾನು, ದೀಪಕ್ ಅವರು, ಹಾಗೆ ಹಿಂದ್ಗಡೆ ಯುಕ್ತ ಮತ್ತೆ ಅಪ್ಪ ಇದ್ದಾರೆ. ನಾಲ್ಕು ಜನ ಸೇರಿಬಿಟ್ಟು ಹೊಳೆ ನೀರು ಆಟ ಆಡ್ಕೊಂಡು ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತೀವಿ. ಬನ್ನಿ, ಪ್ಲೇಸ್ ತುಂಬ ಚೆನ್ನಾಗಿದೆ, ಅದನ್ನು ನಿಮಗೂ ಕೂಡ ತೋರಿಸ್ತೀನಿ.
ತುಂಬಾ ದೊಡ್ಡ ಇದೆ ಜಾಗ ಮಾತ್ರ. ಎಸ್, ಪ್ಲೇಸ್ ತುಂಬಾ ತುಂಬಾ ದೊಡ್ಡದಾಗಿದೆ. ಸ್ವಿಮ್ಮಿಂಗ್ ಮಾಡೋಕ್ಕೆ ಸೂಪರ್ ಆಗಿದೆ. ಅಂದ್ರೆ ನೀವು ಸ್ವಿಮ್ಮಿಂಗ್ ಬರತ್ತೆ ಅಂತ ಹೇಳಿದ್ರು ಜಾಗ ಇದೆ, ಸ್ವಿಮ್ಮಿಂಗ್ ಬರಲ್ಲ ಅಂತ ಹೇಳಿದ್ರು ಜಾಗ ಇದೆ.
ಜಾಸ್ತಿ ಜಾಸ್ತಿ ಕೊರಿಬೇಡಿ ಅಂತ ಹೇಳ್ತಾರೆ. ಸೊ ಹೋಗೋಣ ಬನ್ನಿ.
ನೈಂಟಿ ಪರ್ಸೆಂಟ್ ಅಂತ ಈ ರೋಡಲ್ಲ.
ನಾವು ಸುಮಾರು ಐದಾರು ವರ್ಷದ ಹಿಂದೆ ಹೋಗಿರೋದು ಆ ಪ್ಲೇಸ್ಗೆ. ಸೊ ನಮಗೆ ದಾರಿ ಮರ್ತೋಗಿತ್ತು. ನಾನೊಂದು ಕಡೆ ಹೇಳ್ತಾ ಇದ್ದೆ, ದೀಪಕ್ ಅವ್ರು ಒಂದು ಕಡೆ ಹೇಳ್ತಾ ಇದ್ರು. ಸೊ ಹಾಗೆ ಕನ್ಫ್ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬೇರೆ ಕಡೆ ರೋಡಿಗೆ ಹೋಗಿ ಆಮೇಲೆ ಅಲ್ಲಿಂದ ಮತ್ತೆ ರಿಟರ್ನ್ ಬಂದು ಸರಿಯಾದ ದಾರಿ ಹುಡ್ಕೊಂಡು ಹೋದ್ವಿ. ಸುತ್ತಲೂ ಗ್ರೀನ್ರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೋಡ್ ಅಂತ. ದಾರಿ ತಪ್ಕೊಂಡು ಎಲ್ಲೆಲ್ಲೋ ಹೋಗ್ತಾ ಇದ್ದೀವಿ ಸಣ್ಣ ರೋಡಲ್ಲಿ.
ದಾರಿ ತಪ್ಕೊಂಡ್ರಲ್ಲ, ನಾನು ಕ್ಲಿಯರ್ ಆಗಿ ಹೇಳಿದ್ದೆ ಆಯ್ತಾ, ಈ ರೂಟಲ್ಲಿ ಹೋಗ್ಬೇಕು ಅಂತ. ಇಲ್ಲ ಇಲ್ಲ ನಾನು ನೋಡಿದ್ದೀನಿ ಅಂತ ಆಗ್ಬಿಟ್ಟು ಬೇರೆ ರೋಡಲ್ಲಿ ಕಟ್ಕೊಂಡು ಬಂದು ದಾರಿ ಎಲ್ಲ ತಪ್ಸಕ್ಕೆ ಹೊಸ ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದೀವಿ, ಮತ್ತೇನಿಲ್ಲ.
ಎಸ್ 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 ಹೊಸ ರೋಡ್ ನೋಡ್ದಂಗೆ ಆಗ್ತದೆ. ಓಕೆ, ಯುಕ್ತ ಎಲ್ಲಿ ಹೊರಟಿದ್ದೆ? ಹಾಂ
ಹೊಳೆ ಹೊಳೆ ಹಿಂದೋಡು ಧೂಳ ಕಾರ್ ಬೇ ಮಸ್ತ್ ಆಗ್ತದೆ, ಹಿಂದ್ ಬರ್ತಾ ಇದ್ದ ಫುಲ್ ಕೆಂಪಾಗ ಹೋಗ್ತಾ.
ಯುಕ್ತ ಎಲ್ಲಿ ಹೊರಟಿದ್ಯಾ?
ಎಲ್ಲಿ ಉಂಟಿದೆ?
ಹ್ಞೂ
ಒಳಗೆ
ಹೊಳೆಗೆ. ಎಂತ ಮಾಡ್ತಲ್ಲ ಹೋಗಿ?
ಒಳಗೆ
ಶಿಮ್ಮಿಂಗ್ ಶಿಮ್ಮಿಂಗ್ ಮಾತು ಹೇಳು.
ಶುಮ್ ಶುಮ್.
ಎಂತ ಮಾಡ್ತೆ ಮಗ?
ಯಾಕೋ ಇಲ್ಲಲ್ಲ ಆಗಿತ್ತು ಡೌಟ್ ನೀ ಯಾಕೋ ನಂಗೆ ಮತ್ತೆ ಓಕೆ ಐದನೇ ಮನೆ ಹತ್ರ ಕೆಳಗೆ ಲೆಫ್ಟ್ ಇಳಿಯೋಕಾಯ್ತು ಡೌಟ್. ಅಲ್ಲ ಅಲ್ಲ ಇಲ್ಲೇ ಹಾ ಇಲ್ಲ ಮುಂದೆ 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 ನಾನು ನೈಂಟಿ ಪರ್ಸೆಂಟ್ ಇರ್ಬೋದು ಇಲ್ಲ ನೈಂಟಿ ರೋಡ್ ಬಂದು
ಬೇಗ. ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ. ತೋರಿಸ್ತೀನಿ ನಿಮಗೂ ಕೂಡ.
ಇವತ್ತು ಕಲ್ಲು ಹಾಕಿದ್ದ ಅಂದ್ರೆ ಗಾಡಿ ಹತ್ತಲೇ
ತುಂಬ ಕೂಲ್ ಆಗಿದೆ, ಸಣ್ಣ ಹೊಳೆ. ಯುಕ್ತ ನಡಿ, ಹೇಳಿ ಹೇಳಿ. ವಾವ್,
ಸೂಪರ್ ಸೂಪರ್ ಇದೆ ವ್ಯೂ, ಸೂಪರ್ ಆಗಿದೆ ವ್ಯೂ ಮಾತ್ರ.
ಎಸ್. ನೋಡಿದ್ರಲ್ಲ, ಸಖತ್ತಾದ ಪ್ಲೇಸ್ಗೆ ಬಂದು ರೀಚ್ ಆದ್ವಿ. ಇದು ಸಣ್ಣ ಹೊಳೆ, ಹಾಗೆ ಮುಂದ್ಗಡೆ ಹೋದರೆ ಒಂದು ದೊಡ್ಡ ಹೊಳೆ ಇದೆ, ಅಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕೆಲ್ಲ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸು, ನೆಕ್ಸ್ಟ್ ಲಾಗಲ್ಲಿ ನೋಡ್ಬೋದು. ಹಾಗೆ ದಯವಿಟ್ಟು ಯಾರು ಈ ಪ್ಲೇಸ್ ಯಾವುದು ಅಂತ ಕೇಳೋಕೆ ಹೋಗಬೇಡಿ, ನಾನು ಹೇಳೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಪರಿಸರದ ಬಗ್ಗೆ ಕಾಳಜಿ ಇದ್ದರೆ ಯಾಕೆ ಹೇಳೋದಿಲ್ಲ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. Thank you, thank you for watching. Bye bye.